ಯಾವಾಗ ನುಗ್ತೋ ಇದು? ಹಾಂ, ಎಲ್ಲ ರಾತ್ರಿ ಟೈಮ್ ನುಗ್ಗಿರ್ಬೇಕು ಅನ್ಸುತ್ತೆ. ಇವಾಗ ತೆಗಿತದ, ನಾನು ಈಗ ಬಂದ್ಬಿಟ್ಟೆ, ಸ್ವಲ್ಪ ಮುಂಚಿತವಾಗಿ ಬಂದಿರೋ ಶೂಟ್ ಮಾಡ್ತಿದ್ದೆ. ಓ, ಸ್ವಲ್ಪ ಮಿಸ್ ಆಗಿದ್ರೆ ಒಳಕ್ಕೆ ಹೊಂಟೋಗೋದಲ್ಲ ಗುರು. ಅಯ್ಯಯ್ಯೋ, ಇಲ್ಲಿ ಬಂದು ಗುದ್ದಿದ್ದೆ ನೋಡಿ. ಸೊ ಅಲ್ಲಿಗೆ ಹೋಗ್ಬಿಟ್ಟಿದ್ರೆ ಕತೆ ಕ್ಲೋಸ್. ಅದೇನೋ ತಡ್ಕೊಂಡಾಯ್ತ. ಯಾವಾಗ ಆಗಿರೋದಣ್ಣ? ಈಗಾಗಿರೋದಾ? ಅಯ್ಯಯ್ಯೋ. ಹ್ಞೂ, ಸೊ ಭಗವಂತನ ದಯೆ, ಏನಾಗಿಲ್ಲ ನೋಡಿ. ಕಾರು ತಿರ್ಸ್ಕೊಂಡು ಹೋಗ್ತಾರೆ ಸರಳನೆ. ಯಾಕಪ್ಪ ಈಗ ತಾನೇ ತೆಗೆದವ್ರೆ, ಆಗಲೇ ಫಾಸ್ಟಾಗಿ ಹೊಡಿತಿದ್ರಲ್ಲ. ಹುಡುಗ ಎಲ್ಲ ಗನ್ವಾರ್ ಫಾಸ್ಟ್ ಅನ್ಸುತ್ತೆ. ಒಳಕ್ಕೆ ಅಲ್ಲಿಗೆ ಹೋಗ್ಬಿಟ್ಟಿದ್ರೆ ಏನು ಕತೆ? ಹ್ಞೂ, ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಪೊನ್ನಾಚಿ ತಿರುವಿದು. ದಯವಿಟ್ಟು ನೋಡ್ಕೊ ಬನ್ನಿ, ಹುಷಾರ ಬನ್ನಿ, ಜೋಪಾನ ಬನ್ನಿ. ನೋಡಿ, ಈಗ ತಾನೇ ಕಾರನ್ನು ತೆಗೆದಿರ್ತಾರೆ. ಏನೋ ಆಕಸ್ಮಿಕವಾಗಿ ಆಗಿರದೆ ಅಂತ ಅಂದ್ಕೋತೀನಿ, ಆಕಸ್ಮಿಕವಾಗಿ ಸಂಭವಿಸಿದೆ. ದಯವಿಟ್ಟು ತಿರುವುಗಳಲ್ಲಿ ಜೋಪಾನ. ನಾನು ಆಗಾಗ ಹೇಳ್ತಾ ಇರ್ತೀನಿ, ತಿರುವುಗಳಲ್ಲಿ ಜೋಪಾನ. ಕಾರ್ ಹೋಗಿ ಈಗ ಇನ್ನು ಸ್ವಲ್ಪ ಕೆಳಗಡೆ ಹೋಗಿದ್ರೆ ತುಂಬ ಸಮಸ್ಯೆ ಆಗ್ಬಿಡೋದು. ಏನೋ ಭಗವಂತನ ದಯೆ ಅಲ್ಲಿ ಹೋಗಿ ಸಿಕ್ಕಾಕೊಂಡಿತ್ತು. ಸೊ ಅದು ಈ ಕ್ರೇನ್ ಮೂಲಕ ಅದನ್ನ ತೆರವುಗೊಳಿಸಿರ್ತಾರೆ ಆ ಕಾರನ್ನು. ದಯವಿಟ್ಟು ಮಹದೇಶ್ವರ ಬೆಟ್ಟ ಈ ತಿರುವುಗಳಲ್ಲಿ ನಿಧಾನ ಬನ್ನಿ, ನೋಡ್ಕೊ ಬನ್ನಿ, ಹುಷಾರ ಬನ್ನಿ. ಇಷ್ಟೇ ಮೆಸೇಜ್, ಇನ್ನೇನಿಲ್ಲ. ಆಗ್ಬೋದಾ? ನಾವು ವಿಡಿಯೋಗಳು ಏನಕ್ಕೆ ಪ್ರಸಾರ ಮಾಡ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹಿಂಗೆ ಆಗಬಾರ್ದು, ನೆಕ್ಸ್ಟ್ ಇನ್ನೊಂದು ಗಾಡಿ ಬರ್ತಕ್ಕಂಥವ್ರು ಈ ರೀತಿ ಆಗಬಾರ್ದು, ಅವ್ರ ಜೋ ಅಲರ್ಟ್ ಆಗಿರಲಿ ಅಂತ ಅಂದ್ಬಿಟ್ಟು ವಿಡಿಯೋ ಪ್ರಸಾರ ಮಾಡೋದು, ಇನ್ನೇನೋ ಬೇರೆ ಕಾರಣಗಳೇ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕಾಯ್ತು ನೀವು ಸ್ಪಷ್ಟವಾಗಿ, ಇನ್ನೇನೂ ಇಲ್ಲ.
ಬರ್ತಕ್ಕಂಥ ಪ್ರವಾಸಿಗರು ನಿಧಾನಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶ ಇರ್ತದೆ ಅಷ್ಟೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನಿನ್ನೆ ಥರ ತುಂಬ ಚೆನ್ನಾಗಿ ಮಳೆ ಆಗಿದೆ. ಸೊ ಇಲ್ಲೊಂದು ಸೀನ್ ತೋರಿಸ್ತೀನಿ, ವೀಕ್ಷಣೆ ಮಾಡಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪಾವಡ ಪುಣ್ಯಕ್ಷೇತ್ರದ ಈ ಒಂದು ಸೀನು ಸುಂದರವಾಗಿ ಕಣ್ಗೊಳಿಸುತ್ತೆ. ಸೊ ಈ ತರಹದ ಒಂದು ಸುಂದರವಾದ ಪ್ರಕೃತಿ ತಾಣದಲ್ಲಿ ಪ್ರಾಣಿಗಳಿಗೆ ಉಳಿವಿಲ್ಲ ಕಣ್ರಿ. ನಮ್ಮ ಪ್ರಾಣಿಗಳಿಗೆ ಉಳಿವಿಲ್ಲ ಅಂದರೆ ಮನುಷ್ಯ ಅಂತಕ್ಕಂಥ ಪ್ರಾಣಿ ಏನು ಮಾಡ್ತಾ ಇದ್ದಾನೆ ಅಂದರೆ ಹುಲಿ ಇನ್ಕ್ಲೂಡಿಂಗ್ ಹುಲಿನೂ ಸಹ ಬಿಡದೆ ಎಲ್ಲನೂ ಹತ್ಯೆಗೈತಾ ಇದ್ದಾನೆ. ಸೊ ಈ ಥರ ಕ ಕೃತ್ಯಗಳು ಆಗಬಾರ್ದು ಮುಂದೆ ಒಂದು ದಿವಸ. ಸೊ ಅದಕ್ಕೆ ಸರ್ಕಾರಗಳು ಒಂದು ಪೂರಕವಾದ ವ್ಯವಸ್ಥೆಗಳನ್ನು ಮಾಡಬೇಕಾಗತ್ತೆ. ಇಷ್ಟು ಹೇಳ್ತಾ, ಸೊ ನೋಡಿ, ನಮ್ಮ ಭಾಗವಾಗಿ ಹುಲಿ ಏನು ಬರ್ಬರವಾಗಿ ಕೊಲೆ ಮಾಡಿರ್ತಕ್ಕಂಥ ಹುಲಿನ, ಸೊ ಆ ಥರದೊಂದು ಪ್ರಕರಣ ನಡೆದಿದೆ. ಸೊ ಈಗಾಗಲೇ ಪತ್ರಿಕಾ ಮಾಧ್ಯಮಗಳಲ್ಲಿ ತಾವು ಈಗಾಗಲೇ ವೀಕ್ಷಣೆಯನ್ನು ಮಾಡ್ತೀರ. ಸೊ ಹುಲಿ ಸಂಬಂಧಿತವಾಗಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಒಂದು ಮಾಹಿತಿ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ.